ನಮಸ್ತೆ ಸ್ನೇಹಿತರೆ, ಪೂಜೆಯ ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಹಲ್ಲಿಯ ದರ್ಶನ ಮುಂದಿನ ದಿನಗಳಲ್ಲಿ ನೀವು ದೊಡ್ಡ ಆರ್ಥಿಕ ಲಾಭವನ್ನು ಗಳಿಸಬಹುದು ಎಂದು ಇದು ಸೂಚಿಸುತ್ತದೆ. ಶುಕ್ರವಾರದಂದು ನೀವು ಪೂಜಾ ಮನೆ ಅಥವಾ ದೇವಸ್ಥಾನದ ಬಳಿ ಹಲ್ಲಿಯನ್ನು ನೋಡಿದರೆ ಅದು ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮ ಮೇಲಿದೆ ಮತ್ತು ಮುಂದಿನ ದಿನಗಳಲ್ಲಿ ನೀವು ಬಹಳಷ್ಟು ಹಣವನ್ನು ಗಳಿಸುವಿರಿ ಎಂಬುದರ ಸ್ಪಷ್ಟ ಸಂಕೇತವಾಗಿದೆ. ಈ ದೀಪಗಳ ಹಬ್ಬದಂದು ಹಲ್ಲಿಯನ್ನು ಗುರುತಿಸುವುದು ಸಂಪತ್ತಿನ ದೇವತೆಯಾದ ಲಕ್ಷ್ಮೀದೇವಿಯ ಸಮೃದ್ಧಿ ಮತ್ತು ಆಶೀರ್ವಾದದ ಸಂಕೇತವಾಗಿದೆ ಎಂದು ನಂಬಲಾಗಿದೆ. ಅದೇ ರೀತಿ ಈ ದೇವಾಲಯದಲ್ಲಿ ಚಿನ್ನದ ಮತ್ತು ಬೆಳ್ಳಿಯ ಹಲ್ಲಿಗಳನ್ನು ಸ್ಪರ್ಶಿಸುವುದು ಒಬ್ಬರ ಜೀವನದಲ್ಲಿ ಸಂಪತ್ತು, ಸಂತೋಷ ಮತ್ತು ಅದೃಷ್ಟವನ್ನು ಆಹ್ವಾನಿಸುವ ಮಾರ್ಗವಾಗಿ ಕಂಡುಬರುತ್ತದೆ. ಸ್ಥಳದಲ್ಲಿ ಹಲ್ಲಿಯ ನೋಟ ಒಂದು ಶುಭ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಸಮೃದ್ಧಿಯನ್ನು ಹೆಚ್ಚಿಸುವುದು. ನೀವು ಮುಂದಿನ ದಿನಗಳಲ್ಲಿ ದೊಡ್ಡ ಆರ್ಥಿಕ ಲಾಭ ಮಾಡಬಹುದೆಂದು ಇದು ಸೂಚಿಸುತ್ತದೆ. ಪೂಜಾ ಕೋಣೆಯಲ್ಲಿ ಬೆಳ್ಳಿ ಹಲ್ಲಿಯ ವಿಗ್ರಹ ನಕಾರಾತ್ಮಕತೆಯನ್ನು ದೂರವಿರಿಸಲು ಸಹಾಯ ಮಾಡಬಹುದು ಮತ್ತು ವಾಸ್ತು ದೋಷವನ್ನು ನಿವಾರಿಸುತ್ತದೆ. ಇಲ್ಲಿ ಕೆಲವು ಇತರ ವಿಷಯಗಳಿವೆ. ಹಲ್ಲಿಗಳು ಮತ್ತು ಅವುಗಳ ಬಗ್ಗೆ ತಿಳಿದಿದೆ. ಇದರ ಮಹತ್ವವೇನೆಂದರೆ ಹಿಂದೂ ಧರ್ಮದಲ್ಲಿ ಹಲ್ಲಿಯನ್ನು ನೋಡುವುದು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗಿದೆ ಮತ್ತು ಸಮೃದ್ಧಿಯೂ ಕೂಡ, ವಿಶೇಷವಾಗಿ ದೀಪಾವಳಿಯಂದು. ಇದು ಮನೆಯಲ್ಲಿ ಸಂಪತ್ತಿನ ಕೊರತೆಯನ್ನು ನಿವಾರಿಸುತ್ತದೆ. ಇತರ ಸಂಸ್ಕೃತಿಗಳೇನೆಂದರೆ ಅನೇಕ ಸಂಸ್ಕೃತಿಗಳಲ್ಲಿ ಹಲ್ಲಿಗಳು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗಿದೆ ಮತ್ತು ಸಮೃದ್ಧಿ ಕೂಡ. ಉದಾಹರಣೆಗೆ ಚೀನಿ ಸಂಸ್ಕೃತಿಯಲ್ಲಿ ಹಲ್ಲಿಗಳನ್ನು ನೋಡಲಾಗುತ್ತದೆ, ಬೇಬಿ ಡ್ರ್ಯಾಗ್ಗಳನ್ನು. ಈಜಿಪ್ಟ್ನಲ್ಲಿ ಚಿತ್ರಲಿಪಿಗಳು ಹಲ್ಲಿಗಳು ಸಮೃದ್ಧಿಯನ್ನು ಸಂಕೇತಿಸುತ್ತದೆ. ಸೆಲ್ಟಿಕ್ನ ಸಂಪ್ರದಾಯಗಳಲ್ಲಿ ಹಲ್ಲಿಗಳು ಸಂಪತ್ತು, ಉದಾರತೆ ಮತ್ತು ಸಮೃದ್ಧಿ ಸಂಕೇತವಾಗಿದೆ. ಗೌಳಿಶಾಸ್ತ್ರ ಕೇರಳದಲ್ಲಿ ಗೌಳಿಶಾಸ್ತ್ರವು ಒಂದು ಶಾಖೆಯಾಗಿದೆ, ಭವಿಷ್ಯವನ್ನು ಮುನ್ಸೂಚಿಸುವ ಜ್ಯೋತಿಷ್ಯ. ಚಲನೆಗಳ ಆಧಾರದ ಮೇಲೆ ಮತ್ತು ಹಲ್ಲಿಗಳ ಶಬ್ದಗಳ ಮೇಲೆ ಇರುತ್ತದೆ. ಗೌಳಿಶಾಸ್ತ್ರದ ಪ್ರಕಾರ ಹಲ್ಲಿಗಳನ್ನು ಕೊಲ್ಲುವುದು ಅಥವಾ ಹಾನಿ ಮಾಡುವುದು ಭವಿಷ್ಯಕ್ಕೆ ಅಪಾಯ ತರುತ್ತದೆ. ದೇವಾಲಯಗಳಲ್ಲಿ ಒಂದು ಭಾರತೀಯ ದೇವಾಲಯದಲ್ಲಿ ಹಲ್ಲಿಗಳಿವೆ, ಅವುಗಳನ್ನು ಪೂಜಿಸಲಾಗುತ್ತದೆ ಮತ್ತು ಹಲ್ಲಿಗಳ ಕೆತ್ತನೆಗಳು ಛಾವಣಿಯ ಮೇಲೆ ಮಾಡಲಾಗುತ್ತದೆ. ಒಟ್ಟಾರೆಯಾಗಿ ಹಲ್ಲಿಯ ಫೋಟೋವನ್ನು ದೇವರ ಕೋಣೆಯಲ್ಲಿಟ್ಟು ಪೂಜಿಸುವುದರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಸಿದ್ಧಿಸುವುದು ಮತ್ತು ತಾಯಿ ಲಕ್ಷ್ಮೀದೇವಿಯು ನಮಗೆ ಒಲಿದು ಬರುವಳು ಎಂಬ ನಂಬಿಕೆಯಿದೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲ್ ಅನ್ನು subscribe ಮಾಡಿ. ಧನ್ಯವಾದಗಳು.